ಹಾ, ಹಂಗೆ ಇರಿ.
ಫೋಟೋಸ್ ಕರೆಕ್ಟಾಗಿ ತೆಗೀರಿ.
ವತಿಯಿಂದ, ರೋಟರಿ ಕ್ಲಬ್ ಕೆಜಿಎಫ್ ವತಿಯಿಂದ ಕನ್ನಡ ರಾಜ್ಯೋತ್ಸವ ಜೊತೆಗೆ ಏನು ಇವತ್ತು ಜವಾಹರ್ಲಾಲ್ ನೆಹರೂರವರ ಜನ್ಮದಿನದ ಪ್ರಯುಕ್ತ ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಕ್ಕಂಥ ಮಕ್ಕಳ ದಿನಾಚರಣೆಯನ್ನ ಮಸ್ಕಂನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಚರಣೆ ಮಾಡಬೇಕು ಅಂತೇಳಿ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿಕೊಂಡ್ವಿ. ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಈ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಮತ್ತು ಎಲ್ಲ ನನ್ನ ಶಿಕ್ಷಕ ವೃಂದದವರಿಗೆ ನಾನು ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಸಂಪೂರ್ಣ ಸಹಕಾರ ನೀಡ್ತಾ ಇರ್ತಕ್ಕಂಥದ್ದು ರಾಮಚಂದ್ರಪ್ಪನವರು. ಸೊ ನಿಮ್ಮ ಕ್ಲಬ್ ಹೆಸರಿನಲ್ಲಿ ನಾವು ಇಲ್ಲೊಂದು ಕಾರ್ಯಕ್ರಮ ಮಾಡೋಣ ಅಂತೇಳಿ ಅವರು ನಮ್ಮ ನಮ್ಮಲ್ಲಿ ನಾವೆಲ್ಲ ಚರ್ಚೆ ಮಾಡಿದಾಗ ಸೊ ನಾವು ಕೂಡ ಒಪ್ಪಿ ನಮ್ಮ ಎಲ್ಲ ಸದಸ್ಯರು ಕೂಡ ಇಲ್ಲಿ ನಮ್ಮ ಅಭಿಷೇಕ್ ಅವರು, ನಮ್ಮ ಕಾರ್ಯದರ್ಶಿ ಡಾಕ್ಟರ್ ಬಾಬು ಸರ್ ಅವರು, ಸತೀಶ್ ಅವರು ಸೊ ಎಲ್ಲ ಬಂದಿದ್ದಾರೆ. ಸೊ ನಾವೇ ಒಟ್ಟಾರೆ ನಮ್ಮ ಒಂದು ರೋಟರಿ ಸಂಸ್ಥೆಯ ಉದ್ದೇಶ ಇಷ್ಟೇ, ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಸಮಾಜ ಸೇವೆಯ ಒಂದು ಗುರಿಯನ್ನು ಇಟ್ಕೊಂಡು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು. ಸೊ ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಏನು ಇವತ್ತು ಮಕ್ಕಳ ದಿನಾಚರಣೆ ಇರೋದ್ರಿಂದ ಮಕ್ಕಳಿಗೆ ಒಂದಷ್ಟು ಆ, ಆ ಮಕ್ಕಳಿಗೆ ಸಂಬಂಧಪಟ್ಟಂತ ಕೆಲವು ಪುಸ್ತಕಗಳು ಮತ್ತೆ ಅವರಿಗೆ ಪಾಠೋಪಕರಣಗಳನ್ನ, ಪೀಠೋಪಕರಣಗಳನ್ನ ಜೊತೆಗೆ ಪಾಠೋಪಕರಣಗಳನ್ನ ಒದಗಿಸ್ತಕ್ಕಂಥ ಕೆಲಸವನ್ನ ರೋಟರಿ ಮೊದಲಿಂದ ಮಾಡ್ತಾ ಇದೆ. ಸೊ ಇವತ್ತಿನ ಸಂದರ್ಭದಲ್ಲಿ ನಾವು ಅವರಿಗೆ ಪಾಠಗಳಿಗೆ ಸಂಬಂಧಪಟ್ಟಂತ ಪುಸ್ತಕಗಳನ್ನ ಮತ್ತೆ ಪೆನ್ನನ್ನ ಇತರೆ ಆಕರಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ನಾವಿಲ್ಲಿ ಮಾಡ್ತಾ ಇದೀವಿ. ಜೊತೆಗೆ ಕನ್ನಡ ರಾಜ್ಯೋತ್ಸವವನ್ನು ನಾವಿಲ್ಲಿ ಕೂಡ ಆಚರಿಸ್ತಾ ಇದೀವಿ. ಇದು ನಮ್ಮ ಹೆಚ್ಚು ಕೆ ಜಿ ಎಫ್ನ ಒಂದು ಗಡಿ ಇದು, ಅಂದ್ರೆ ನಗರದ ಒಂದು ಗಡಿನೇ ಅಂತ ಹೇಳ್ಬೋದು. ಇಲ್ಲಿಂದ ಹೋದ್ರೆ ನಾವು ನೆಕ್ಸ್ಟ್ ಮತ್ತೆ ನಾವು ಗ್ರಾಮೀಣ ಪ್ರದೇಶಕ್ಕೆ ಹೋಗ್ತೀವಿ. ಸೊ ಇಲ್ಲಿ ಹೆಚ್ಚು ಬೇರೆ ಬೇರೆ ಭಾಷೆಗಳನ್ನ ಮಾತಾಡ್ತಕ್ಕಂಥ ಸಂಖ್ಯೆ ಹೆಚ್ಚಿರ್ತಕ್ಕಂಥದ್ದು. ಈ ಒಂದು ಸ್ಥಳದಲ್ಲಿ ನಾವು ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ ತಂದಿದೆ. ನಾವೆಲ್ಲರೂ ಕೂಡ ಒಟ್ಟಾರೆಯಾಗಿ ಕನ್ನಡ ಭಾಷೆಯನ್ನು ಮಾಡೋ ಮಾತನಾಡುವ ಮುಖಾಂತರ ಆ ಕನ್ನಡ ಭಾಷೆಯ ಒಂದು ಶ್ರೀಮಂತಿಕೆಯನ್ನು ನಾವೆಲ್ಲರೂ ಕೂಡ ಹೆಚ್ಚಿಸೋಣ. ಮಕ್ಕಳಲ್ಲಿ ಒಂದು ಕನ್ನಡ ಭಾಷೆಯ ಒಂದು ಪ್ರೇಮ ಹೆಚ್ಚಾಗಲಿ. ಆವಾಗ ಏನು ನೀವು ಕನ್ನಡ ಮಾಧ್ಯಮದಲ್ಲಿ ಓದ್ತಾ ಇದ್ದೀರಾ, ಮುಂದಿನ ದಿನಗಳಲ್ಲಿ ನಿಮ್ಗೆ ತುಂಬಾ ಒಳ್ಳೇದಾಗ್ತದೆ. ಜೊತೆಗೆ ಬೇರೆ ಭಾಷೆಗಳನ್ನು ಓದೋಣ, ಆದ್ರೆ ಕನ್ನಡಕ್ಕೆ ಹೆಚ್ಚಿನ ಮಹತ್ವವನ್ನು ನಾವೆಲ್ಲರೂ ಕೂಡ ಕೊಡೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಇವತ್ತು ಏನು ಈ ಒಂದು ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇರೋದಕ್ಕೆ ಅದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ದಿನಾಚರಣೆಗಾಗಿ ನಾವೆಲ್ಲ ಬಂದಿದ್ದೀವಿ ಇಲ್ಲಿ. ನಿಮಗೆಲ್ಲ ಒಳ್ಳೇದಾಗಲಿ. ನೀವೆಲ್ಲ ಏನು ಮಕ್ಕಳಿದ್ದೀರಾ, ಒಳ್ಳೆಯ ಒಂದು ಫ್ರೆಂಡ್ಸು, ಒಳ್ಳೆ ಫ್ರೆಂಡ್ಸ್ನ ಆಯ್ಕೆ ಮಾಡ್ಕೊಂಡು ಒಳ್ಳೆಯವ್ರ ಜೊತೆ ಸೇರಿಕೊಂಡು ಇರಿ, ಕೆಟ್ಟವ್ರ ಜೊತೆ ಸೇರಬೇಡಿ, ಮೊಬೈಲ್ನ ಬಿಡಿ, ಅರ್ಥ ಆಯ್ತಾ? ಚೆನ್ನಾಗಿ ಓದಬೇಕು, ಚೆನ್ನಾಗಿ ಆಟ ಆಡಬೇಕು, ಒಳ್ಳೆಯ ಒಂದು ಈ ಒಂದು ಭಾರತ ದೇಶನ ಒಳ್ಳೆಯ ಒಂದು ಇದಾಗಿ ಕಟ್ಟಬೇಕಂತ ನಿಮ್ಮಲ್ಲಿ ಕೇಳ್ಕೊತ ಭಾಷಣ ಮಾಡ್ತೀನಿ.
ನಮ್ಮೂರ ಕಾರ್ಯಕ್ರಮ ಅಂತ ಮಾತಾಡ್ತಾ ಇದ್ದೀನಿ.
ಎಲ್ಲ ನೀವೇ ಮಾತಾಡ್ಬೇಕಲ್ಲ, ನಾವೆಲ್ಲ ಹಿಂದೆ ಸಿಗ್ತೀವಿ.
ನಮ್ಗೇನಂದ್ರೆ ಕನ್ನಡ ಅಂದರೆ ಅಭಿಮಾನ. ನಾವು ಇಪ್ಪತ್ತು ವರ್ಷದಿಂದ ಕನ್ನಡ ರಕ್ಷಣಾ ವೇದಿಕೆಯಲ್ಲಿ ದುಡಿತಾನೆ ಇದ್ದೀವಿ. ಎಲ್ಲ ಮುಖಂಡರು ನಮ್ಗೆ ಪರಿಚಯ. ಇವಾಗ ವೀರ ವೆಂಕಟಪ್ಪ ಸರ್ ನಮಗೆ ಮೊದಲಿಂದಾನು ಆತ್ಮೀಯರು. ನಾವು ಯಾವುದೇ ಒಂದು ಒಕ್ಕಲಿಗ ಸಂಘ ಆಗಲಿ ಮತ್ತು ಕನ್ನಡ ಸಂಘ ಆಗಲಿ ನಾವೆಲ್ಲ ಹೋದಾಗ ನಮಗೆ ಮಾರ್ಗದರ್ಶಕರು ವೀರ ವೆಂಕಟಪ್ಪ ಅವರು. ಇನ್ನು ಈ ಥರ ರೋಟರಿ ಕ್ಲಬ್ಬಲ್ಲಿ ನಮ್ಮ ರಾಮಚಂದ್ರಪ್ಪ ಅವರು ಇದೇ ಥರ ತುಂಬ ಕಾರ್ಯಕ್ರಮಗಳು ಸಿಗ್ತಾರೆ. ಅವರು ನಮಗೆ ಆತ್ಮೀಯರು. ನಮ್ಮ ಸಾರ್ ಏನೋ ಅವಶ್ಯಕತೆ ಇಲ್ಲ, ಅವರು ಹದಿನೈದು ವರ್ಷದಿಂದ ಪರಿಚಯನೇ. ನಮ್ಮೂರಿಗೆ ಬಂದಾಗ ನಮಗೆ ಒಂದು ಸಂತೋಷ ಆಯಿತು, ನಮ್ಮ ಸಾರೇ ನಮ್ಮೂರಿಗೆ ಬಂದಿದ್ದಾರೆ ಅಂತ. ಆಮೇಲೆ ಎಲ್ಲೊಂದು ಸಾರು ಇವರೆಲ್ಲ ಇದ್ದಾರಲ್ಲ, ಅವರೆಲ್ಲ ನಮಗೆ ಮೊದಲಿಂದ ಆತ್ಮೀಯರೇ. ಆದರೆ ನಮ್ಮ ಶಾಲೆಗೆ ಏನಾದರೂ ಒಂದು ಕೊಡುಗೆ ಮಾಡ್ಬೇಕಂತ ಇರೋ ಉದ್ದೇಶದಿಂದ ಯಾವುದೋ ಒಂದು ಒಂದು ಜಾಗನೂ ಮೀಸಲಿಟ್ಟಿದ್ದಾರೆ ಅವರು. ಅವ್ರಿಗೆ ನಮ್ಮ ಊರು ಅಲ್ಲಿನ ಅಲ್ಲಿಯ ಪರವಾಗಿ ಅವ್ರಿಗೆ ವಂದನೆಗಳು. ಅದೇ ರೀತಿಯಾಗಿ ಸರ್ಕಾರದಿಂದ ಸರ್ಕಾರದ ವತಿಯಿಂದ ಹದಿನೈದು ಲಕ್ಷವನ್ನು ಅನುದಾನವನ್ನು ಬಿಡುಗಡೆ ಮಾಡಲು ತುಂಬ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೂ ನಮಗೆ ಅಲ್ಲಿಂದ ಅವ್ರಿಗೆ ವಂದನೆಗಳು. ಇದೇ ರೀತಿಯಾಗಿ ಎಲ್ಲ ಕಾರ್ಯಕ್ರಮಗಳು ನಾವು ಮಾಡಬೇಕು ನಮ್ಮೂರಲ್ಲಿ ಅಂತ ಒಂದು ಉದ್ದೇಶದಿಂದ ನಮ್ಮ ರಾಮಚಂದ್ರಪ್ಪ ಅವರು ನಮ್ಮ ಅಂಗಡಿ ಹತ್ರ ಬಂದಾಗ ನಮ್ಮೂರಲ್ಲೇ ಒಂದು ಕಾರ್ಯಕ್ರಮ ಮಾಡ್ಬೇಕು ಸರ್, ನೀವು ರಾಜ್ಯ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತೀರಿ, ನಮ್ಮೂರಲ್ಲಿ ಏನಾದರೂ ನಿಮ್ದ ಆಗೋದು ಚಿಕ್ಕದಾಗಿ ಒಂದು ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿದಾಗ ಆಯ್ತು ಮಂಜು ಅವರೇ, ನಿಮ್ಗೋಸ್ಕರ ನಾವು ಮಾಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಇಂದು ಮಾಡಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ಎಲ್ಲರೂ ಮಕ್ಕಳು ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದಿ ಮುಂದಿನ ಪ್ರಜೆಗಳಾಗಿ ನೀವು ಹೊರಹೊಮ್ಮಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮಾತು ಮುಗಿಸ್ತೇನೆ.